Welcome back my channel friends. 22 February 22 2025 Neenadena ಸಂಚಿಕೆ ಇವತ್ತು 22ನೇ ತಾರೀಕು ಫೆಬ್ರವರಿ 22 ಏನಾಗುತ್ತೆ ಅನ್ನೋದು ನೋಡೋಣ ಫ್ರೆಂಡ್ಸ್. ಈ ಕಡೆ ಇನ್ನೂ ದೇವಕಿ ಮತ್ತು ಅವ್ರ ಮಗಳು ಮಾತಾಡ್ತಾ ಇರ್ತಾರೆ. ಇವನು ಫ್ರೆಂಡು ಫ್ರೆಂಡ್ ಅಂದರೆ ವಿಕ್ರಮ್ಗೆ ಫ್ರೆಂಡು ಫ್ರೆಂಡು ಅಂತ ಹೇಳ್ಕೊಂಡು ಇವನು ಬೇರೆ ಏನೋ ಮಾಡ್ತಿದ್ದಾನೆ ಕಣೆ, ನಾವು ಹಿಂಗೆ ಕಂಡುಹಿಡಿಬೇಕು, ಕಂಡುಹಿಡಿದು ಅವ್ರ ಅಪ್ಪಂಗೆ ಹೇಳಬೇಕು ಅಂತೆಲ್ಲ ಮಾತಾಡ್ತಿರ್ತಾರೆ. ಅವ್ರ ಅಪ್ಪಂಗೆ ಹೆಂಗೆ ಹೇಳ್ತೀಯ, ಅವ್ರ ಅಪ್ಪ ಮೊದಲೇ ವಿಕ್ರಮ್ ಥರ ರೌಡಿ ಅಂತ ಹೇಳ್ತಾರೆ. ಹಾಂ, ಅವ್ರ ಅಪ್ಪನಿಗೆ ಹೆಣ್ಮಕ್ಳು ಕಂಡ್ರೆ ಆಗಲ್ಲ, ಬೆನ್ನಲ್ಲಿ ಹುಣ್ಣು ಬಂದಂಗೆ ಆಡ್ತಾನೆ. ಅವ್ರ ಅಪ್ಪನಿಗೆ ಹೇಳಬೇಕು, ಈ ವಿಕ್ರಮ್ ವೇದನ ಜೊತೆ ಅಡ್ಡಾಡೋದು ಎಲ್ಲನೂ ಹೇಳಬೇಕು. ಆವಾಗಲೇ ಆ ವಿಕ್ರಮ್ ಇವಳು ಇದನ್ನು ಬಿಡ್ತಾನೆ, ಸಹವಾಸ ಬಿಡ್ತಾನೆ, ಹೇಳಬೇಕು ಅಂತೆಲ್ಲ ಮಾತಾಡ್ತಿರ್ತಾರೆ. ಇವರೆಲ್ಲ ಮಾತಾಡ್ತಿರ್ತಾರೆ ಇಬ್ಬರೂ ಸೇರಿ. ಆವಾಗ ಇವನು ಬರ್ತಾನೆ ಮೇಲಿಂದ, ಯಾರು ವಿಕ್ರಮ್. ವಿಕ್ರಮ್ ಬರ್ತಾನೆ. ಬಂದುಬಿಟ್ಟು ಅಮ್ಮ ಏನಾದ್ರು ಊಟಕ್ಕಿದೆಯಾ ಅಂತ ಕೇಳ್ತಾನೆ. ಏನಕ್ಕೆ ಯಾಕೆ ಅಂತಾಳೆ ಅವಳು. ಇನ್ನು ಇವಳ ಜೊತೆ ಮಾತಾಡಿ ಉಪಯೋಗ ಇಲ್ಲ ಅಂದ್ಬಿಟ್ಟು ಅವನು ಅಡುಗೆ ಮನೆಗೆ ಹೋಗ್ತಾನೆ ಸೀದಾ. ಅಡುಗೆ ಮನೆಗೆ ಹೋಗಿ ನೋಡ್ತಾನೆ, ಅಷ್ಟಾಗಿ ಏನೂ ಇರೋದೇ ಇಲ್ಲ. ಏನಿದು ಸಾರಿದೆ, ತಿಳಿ ಸಾರು ಬರೀ, ಅದರಲ್ಲಿ ಏನು ತರಕಾರಿನೂ ಇಲ್ಲ ಏನೂ ಇಲ್ಲ ಅಂತಾನೆ. ಆ ಸಾರಿಗೆ ತರಕಾರಿ ಹಾಕಲ್ಲಪ್ಪ ಅಂತಾಳೆ ಇವಳು. ಇನ್ನು ಹಾಲಿಲ್ವಾ ಅಂತಾನೆ. ಹ್ಞೂ ಹ್ಞೂ ಹಾಲಿಲ್ಲ ಅಂತ. ಸರಿ ಬಿಡು, ಆಮೇಲೆ ನಾನೇ ತಂದು ಹಾಲು ಮಿಲ್ಕ್ ಶೇಕ್ ಮಾಡಿಕೊಡ್ತೀನಿ ಅಂತ ಹೇಳ್ತಾನೆ. ಇನ್ನು ಮತ್ತೆ ಗೋಡಂಬಿ ಇಲ್ವಾ, ದ್ರಾಕ್ಷಿ ಇಲ್ವಾ, ಬಾದಾಮಿ ಇಲ್ವಾ ಅಂತ ಕೇಳ್ತಿರ್ತಾನೆ. ಇದೆ ಡಬ್ಬದಲ್ಲಿ ಅಂತ ಹೇಳ್ತಾಳೆ. ಸರಿ, ಆಮೇಲೆ ನಾನು ಬಂದು ಹಾಲು ಎಲ್ಲ ಮಿಲ್ಕ್ ಶೇಕ್ ಮಾಡಿಕೊಡ್ತೀನಿ, ತರಕಾರಿ ತಂದು ಬೇಯಿಸ್ಕೊಡ್ತೀನಿ, ತರಕಾರಿ ಬೇಯಿಸ್ಕೊಡಿ ಆಮೇಲೆ ನೀವೇ ಅಂತ ಹೇಳ್ತಾನೆ. ಆಮೇಲೆ ಅವನೇ ಮಿಲ್ಕ್ ಶೇಕ್ ನಾನೇ ಆಮೇಲೆ ಬಂದು ಮಾಡಿಕೊಡ್ತೀನಿ ಅಂತ ಹೇಳ್ತಾನೆ. ಸರಿ, ಅಲ್ಲಿಗಾಯಿತು. ಅವನು ಸ್ವಲ್ಪ ತಿಳಿ ಸಾರು ಅನ್ನ ಎಲ್ಲ ತೊಗೊಂಡು ಹೋಗ್ತಾನೆ. ಇನ್ನು ಈ ಕಡೆ ಇವಳು ದೇವಕಿ ಮಗಳು ಇದ್ದಾಳಲ್ಲ ಇನ್ನೊಬ್ಬಳು, ಏನು ದೊಡ್ಡಮ್ಮ ನೀವು ಏಕಾಏಕಿ ಅಡುಗೆ ಮನೆಗೆ ಬಿಟ್ಕೊಂಡಿದ್ದೀರಾ ಅವನನ್ನು, ಕೊಡಿ ಆ ಪೊಲೀಸ್ಗೆ ಕಾಲ್ ಮಾಡ್ತೀನಿ, ಇವನನ್ನು ಸುಮ್ಮನೆ ಬಿಡಬಾರ್ದು ಅಂತೆಲ್ಲ ಹೇಳ್ತಾಳೆ. ಏಯ್ ಸುಮ್ಮನೆ ಇರೋ, ಅವ್ನು ಹೇಳಿದ್ದು ಕೇಳಿಸ್ಕೊಂಡಿಯಲ್ವ ನಿನ್ನೆ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು, ಅದಕ್ಕೆ ನಾವು ಸುಮ್ಮನೆ ಆಗಿರೋದು, ಏನು ಮಾತಾಡೋಕ್ಕೆ ಬರ್ತಿಲ್ಲ ನನಗೆ, ಅದಕ್ಕೆ ನಾನು ಸುಮ್ಮನೆ ಆಗಿದ್ದೀನಿ, ಸುಮ್ಮನೆ ಇರು, ಏನು ಫೋನ್ ಮಾಡ್ತೀಯಾ ಬೇಡ ಅಂತ ಹೇಳ್ತಾರೆ. ಕರ್ಮ, ನಾವು ಎಷ್ಟು ಹೇಳಿದ್ರು ನಿಂಗೆ ಅರ್ಥ ಆಗಲ್ಲ, ಏನಾರು ಮಾಡ್ಕೊ ಅಂತ ಹೇಳ್ಬಿಟ್ಟು ಹೋಗ್ತಾಳೆ ಅವಳು. ಇನ್ನು ಈ ಕಡೆ ಮೇಲೆ ಇವಳು ಯಾರು ಸೌಂದರ್ಯ, ಅವಳು ವೇದನ್ ತೊಡೆ ಮೇಲೆ ಮಲಗಿಸ್ಕೊಂಡಿರ್ತಾಳೆ.
ಏನಕ್ಕ ನಿನ್ನ ಮಗಳನ್ನ ನೋಡ್ಕೊಳ್ಳೋದು ಬಿಟ್ಟು ನೀನು ನನ್ನನ್ನು ಸೇವೆ ನನ್ನ ಸೇವೆ ಮಾಡ್ತಾಯಿದೆಯಲ್ಲ ಅಂತ. ಏನು ನಾನು ಅಡುಗೆ ಮಾಡೋರ್ಕಿನ್ನ ಪ್ರೀತಿಯಿಂದ ತುತ್ತು ಕೈ ತುತ್ತು ತಿನ್ನಿಸೋರ್ನೇ ಅಂತೆ ನೆನೆಸೋದು. ಸೊ ನನ್ನ ಮಗಳು ಯಾವ ನೀನು ಕಂಡಿಲ್ಲ ಅಂದರೆ ಅಳ್ತಾ ಇರ್ತಾಳೆ, ನೀನು ಮೊದಲು ಹುಷಾರಾಗು, ನನ್ನ ಮಗಳು ಯಾವಾಗಲೂ ನನಗಿಂತ ಜಾಸ್ತಿ ನಿನ್ನ ಹತ್ರನೇ ಇರೋದು. ಸೊ ನೀನು ಹುಷಾರಾಗಿ ಬೇಗ ಬೇಗ ಹುಷಾರಾಗಿ ಅವಳನ್ನ ಎತ್ಕೊಳ್ಳುವಂತೆ ಆಡಿಸುವಂತೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ವಿಕ್ರಮ್ ಊಟ ತೊಗೊಂಡು ಬರ್ತಾನೆ. ವಿಕ್ರಮ್ ಊಟ ತೊಗೊಂಡು ಬರ್ತಾನೆ. ಇವಳು ಎದ್ದು ಕೂತ್ಕೊಂಡ್ಬಿಡ್ತಾಳೆ ಅವಾಗ. ಹೋಯ್ ನೀನೇನು ಮನೆಗೆ ಹೋಗಿಲ್ವಾ, ಏನಕ್ಕೆ ಇಲ್ಲಿ ಬಂದೆ, ಮನೆಗೆ ಹೋಗು ನೀನು ಅಂತ. ಇಲ್ಲ, ನಿನಗೆ ಈ ಥರ ಆಗಿರೋದು ನೋಡಿ ನಾನು ಹೆಂಗೂ ಹೋಗೋಕ್ಕಾಗತ್ತೆ, ಊಟ ಮಾಡಿಸ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾನೆ. ಇವಳು ಕೋಪ ಮಾಡ್ಕೊತಾಳೆ, ಜಗಳ ಆಡ್ತಾಳೆ. ನೀನು ಇಲ್ಲಿಗೆ ಯಾಕೆ ಬಂದೆ, ಮೊದಲೇ ನಮ್ಮಮ್ಮ ಬೈತಿದ್ದಾರೆ, ಸಿಟ್ಟು ಮಾಡ್ಕೊತಾರೆ, ನಮ್ಮ ಅಮ್ಮಂಗೆ ಮೊದಲೇ ನಿನ್ನ ಕಂಡ್ರೆ ಆಗಲ್ಲ, ಗೊತ್ತಿದೆಯಲ್ಲ, ಹೋಗು ಹೋಗು ಅಂತಾಳೆ. ನಮ್ಮ ಅಕ್ಕ ಇದ್ದಾಳೆ ತಿನ್ನಿಸ್ತಾಳೆ ಹೋಗು ಅಂತಾಳೆ. ಹೌದು ಹೌದು ಹೋಗು ವಿಕ್ರಮ್, ನಾನಿದ್ದೀನಿ, ನಾನು ತಿನ್ನಿಸ್ತೀನಿ, ನಾನು ನೋಡ್ಕೋತೀನಿ ಹೋಗು ಅಂತ ಹೇಳ್ತಾಳೆ ಅವಳು. ಇಲ್ಲ ಅಕ್ಕ, ನಾನು ಇದು ನನ್ನ ಇಷ್ಟೆಲ್ಲ ಆಗಿರೋ ಕಾರಣ ನಾನು, ಸೊ ನಾನು ತಾನೇ ಸರಿಯಾಗಿ ನೋಡ್ಕೋಬೇಕು ಅವಳನ್ನ, ಡಾಕ್ಟ್ರು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿದ್ದಾರೆ, ಇನ್ನು ನಾನೇ ನೋಡ್ಕೊಂಡಿಲ್ಲ ಅಂದರೆ ಇನ್ಯಾರು ನೋಡ್ಕೋತಾರೆ. ಸರಿ ನೀವು ನಮ್ಮ ಸೊಸೆ ತುಂಬ ಕಾಟ ಕೊಟ್ಟಿರ್ತಾಳೆ ನಿಮ್ಗೆ ಬೆಳಗಿಂದ ಸಂಜೆವರೆಗೂ, ಹೋಗು ನೀವು ಮಲ್ಕೊಳ್ಳಿ, ನಾ ಇವಳು ನೋಡ್ಕೋತೀನಿ, ಊಟ ಮಾಡಿಸ್ತೀನಿ ಅಂತ ಹೇಳಿಬಿಟ್ಟು ಅವಳನ್ನ ಸಾಗಾಕ್ತಾನೆ. ಹೋಗಿ ಹೋಗಿ ಬಾಯ್ ಗುಡ್ ನೈಟ್ ಅಂದ್ಬಿಟ್ಟು ಕಳಿಸ್ತಾನೆ ಅವಳನ್ನ. ಈ ಥರ ಎಲ್ಲ ಹೇಳಿಬಿಟ್ಟು ಸರಿ ನೀವು ಈ ಕಡೆ ಕೂತ್ಕೋತಾನೆ. ಇವಳು ನೀನು ಯಾಕೆ ಬರೋಕ್ಕೋದೆ, ನಮ್ಮ ಮನೇಲಿ ಬೈಯೋದು ಗೊತ್ತಿಲ್ವಾ, ನಮ್ಮ ಅಮ್ಮಂಗೆ ನಿನ್ನ ಕಂಡ್ರೆ ಆಗಲ್ಲ, ಯಾಕೆ ಇನ್ನೂ ಇಲ್ಲೇ ಇದೆಯಾ, ಆವಾಗಲೇ ಹೋಗಬೇಕಾಗಿತ್ತಲ್ವ ಅಂತ ಎಲ್ಲ ಹೇಳ್ತಾನೆ. ಸರಿ ಅಮ್ಮ ತಾಯಿ ನೀ ಮೊದಲು ಊಟ ಮಾಡು ಅಂತೆಲ್ಲ ಹೇಳ್ತಾನೆ. ಅದೇ ಕೋಪದಿಂದನೇ ಇವಳು ಊಟ ಮಾಡ್ತಾಳೆ. ಊಟ ಮಾಡ್ತಾಳೆ. ಹೇಳ್ತಾನೆ ಅವ್ನು, ನೋಡು ನೀನು ಊಟ ಮಾಡಿಲ್ಲ ಅಂದರೆ ನಾನು ಹೇಳ್ತೀನಿ ಮೊದಲೇ, ಊಟ ಮಾಡಿಲ್ಲ ಅಂದರೆ ನಾನು ಸೀದಾ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ ಮತ್ತೆ ಅಂತೆಲ್ಲ ಹೇಳ್ತಾನೆ. ಹಾಂ ಏನಂದೆ ಅಂತ. ಹೌದು ನಾನು ಏನು ಹೇಳಿದ್ನೋ ಅದೇ ಕರೆಕ್ಟು, ನೀನೇನು ಕೇಳಿಸ್ಕೊಂಡಿದ್ಯೋ ಅದೇ ಕರೆಕ್ಟು ಅಂತ ಹೇಳ್ತಾನೆ. ಇವಳು ಅವ್ನ ಬಾಯಿ ತಿನ್ನಿಸ್ತಾ ಇದ್ದರೆ ಅವಳು ಸುಮ್ಮನೆ ಆ ಮಾಡ್ತಾಳೆ, ಎಲ್ಲ ತಿಂತಾ ಇವನು ತಿನ್ನಿಸ್ದಂಗೆ ತಿನ್ನಿಸ್ದಂಗೆ ತಿಂತಾ ಇರ್ತಾಳೆ. ನೆತ್ತಿಗೇರುತ್ತೆ, ಅವನೇ ನೀರು ಕುಡಿಸ್ತಾನೆ. ಸೊ ನೀರು ಕುಡಿಸ್ತಾನೆ. ಇನ್ನು ಇದನ್ನೆಲ್ಲ ನಿಂತ್ಕೊಂಡು ಅವಳಮ್ಮ ಆಚೆ ಡೋರ್ ಆಚೆ ನಿಂತೆಲ್ಲ ನೋಡ್ತಾ ಇರ್ತಾಳೆ. ಸರಿ ಹೋಗು ಅಂತೇಳಿ ಹೇಳ್ತಾಳೆ. ನಾ ಎಲ್ಲಿಗೆ ಹೋಗಲಿ, ಇಲ್ಲೇ ಇರ್ತೀನಿ ಅಂತ ಅವನು. ಹಾಂ ಹ್ಞೂ ಇಷ್ಟೆಲ್ಲ ಆಯಿತು, ಇನ್ನು ಹೋಗು ಅಂದರೆ ನಾನು ಎಲ್ಲಿಗೆ ಹೋಗಲಿ, ನೀನು ಹುಷಾರಾಗೋವರೆಗೂ ನಾ ಇಲ್ಲೇ ಇರ್ತೀನಿ ಅಂತ ಅವನು. ಹುಷಾರಾಗೋವರೆಗೂ ಇಲ್ಲೇ ಇರ್ತೀನಿ ಅಂತ ಹೇಳ್ತಾನೆ.
ಏಯ್ ಏನು ಮಾತಾಡ್ತಿದ್ಯಾ ನೀನು ಅಂತ. ಹೌದು ನೋಡು, ನಾನು ಹೇಳ್ದಂಗೆ ನೀನು ಕೇಳ್ಕೊಂಡಿದ್ರೆ ಸರಿ, ಊಟ ಮಾಡು, ಸರಿಯಾಗಿ ಆರೋಗ್ಯವಾಗಿರು, ನಾನು ನೋಡ್ಕೋತೀನಿ, ಇಲ್ಲ ಅಂದರೆ ನಮ್ಮ ಮನೇಲಿ ಕರ್ಕೊಂಡೋಗಿ ಇಟ್ಕೋತೀನಿ, ಅಲ್ಲೇ ನೀನು ಚೆನ್ನಾಗಿ ಹುಷಾರು ಮಾಡಿ ಕಳಿಸ್ತೀನಿ ಅಂತ ಹೇಳ್ತಾನೆ. ಇವಳು ಸುಮ್ಮನೆ ಆಗಿಬಿಡ್ತಾಳೆ ಅವಾಗ. ಸರಿ ಊಟ ಮಾಡಿಸ್ತಾನೆ, ಹೋಗು ನಿನ್ನ ಮನೆಗೆ ಅಂತಾಳೆ. ಸರಿ ಆಯಿತು, ನಾನು ನೀನು ಊಟ ಮಾಡು ಅಂತೇಳ್ಬಿಟ್ಟು ಊಟ ಮಾಡಿಸ್ತಾನೆ. ಸರಿ ನೀನು ಮನೆಗೆ ಹೋಗು, ನಾನು ಮಲ್ಕೋತೀನಿ ಅಂತ. ಸರಿ ಆಯಿತು, ನಾನು ಮನೆಗೆ ಹೋಗ್ತೀನಿ, ನೀನು ಮಲ್ಕೋ ಅಂತ ಹೇಳ್ತಾನೆ ಅವನು. ಅವನೇ ಮಲಗಿಸ್ಬಿಟ್ಟು ಹೊದಿಕೆ ಹೊಚ್ತಾನೆ. ಆಗ ಇವಳು ಊಟನೂ ಆಯಿತು, ಊಟ ಮಾಡಿಸಿದ್ದು ಆಯಿತು, ಎಲ್ಲ ನಿಂತ್ಕೊಂಡು ನೋಡಿದ್ಲಲ್ಲ ವೇದನಮ್ಮ. ಸರಿ ಅಂದ್ಬಿಟ್ಟು ಇವನು ಅಲ್ಲಿ ತಿನ್ನಿಸ್ತಿರೋದು, ನೀರು ಕುಡಿಸ್ತಿರೋದು ಎಲ್ಲ ನೋಡ್ತಾಳೆ. ನೋಡಿಬಿಟ್ಟು ಅವನು ಇನ್ನೇನು ಕೆಳಗಡೆ ಬರ್ತಾನೆ ಅನ್ನೋವಾಗ ಇವಳು ಕೆಳಗಡೆ ಹೋಗ್ತಾಳೆ. ಅವಾಗ ಕೆಳಗಡೆ ಹೋಗ್ತಾಳೆ. ಇನ್ನು ಇವನು ರಾತ್ರೆಲ್ಲ ಹಂಗೆ ಅಂದರೆ ವೇದನ ಮನೆ ಮುಂದೆ ಗಾಡಿ ನಿಲ್ಲಿಸ್ಕೊಂಡು ಆ ಗಾಡಿಯಲ್ಲೇ ಕುತ್ಕೊಂಡಿರ್ತಾನೆ. ಅದನ್ನು ಅವಳು ಇವಳು ನೋಡ್ತಾಳೆ, ಐಶ್ವರ್ಯ ನೋಡ್ತಾಳೆ. ನೋಡಿಬಿಟ್ಟು, ಏನು ವಿಕ್ರಮ್ ನೀನು ಮನೆಗೆ ಹೋಗಿಲ್ವಾ? ಇಲ್ಲ ಅಕ್ಕ. ಸರಿ ಊಟ ಮಾಡಿ ಬಾ ಅಂತ. ಊಟ ಆಯಿತು ನಂದು, ನಿಮ್ದು ಆಯ್ತಾ ಅಂತ. ಎಲ್ಲ ಎಲ್ಲಿ ಊಟ ಆಯಿತು, ನೀನು ಇಲ್ಲೇ ಇದೆಯಾ, ಎಲ್ಲಿ ಊಟ ಆಯಿತು ಅಂತೀಯಲ್ಲ? ಇಲ್ಲ ಅಕ್ಕ, ನಂಗೆ ಹೊಟ್ಟೆ ಹಸಿವಾಗಿಲ್ಲ ಅಂತ ಹೇಳ್ತಾನೆ. ಮತ್ತು ಯಾಕೆ ಒಳಗಡೆ ಇರೋದು ಬಿಟ್ಟು ಇಲ್ಲೇ, ಒಳಗಡೆ ಇರೋದು ಬಿಟ್ಟು ಇಲ್ಲ ಮನೆಗೆ ಹೋಗೋದು ಬಿಟ್ಟು ಇಲ್ಲಿದ್ಯಾ ಅಂತ ಹೇಳ್ತಾನೆ. ಇಲ್ಲ ನಿಮ್ಮ ಮನೇಲಿ ಗೊತ್ತಲ್ಲ ನಿಮ್ಮ ವೇದನಮ್ಮ ಬೈಯೋದು ಅಂತ ಹೇಳ್ತಾನೆ. ನಿನ್ನ ಮನೆಗೆ ಹೋಗ್ಬೇಕಲ್ವ, ಯಾಕೆ ಸುಮ್ಮನೆ ನೈಟೆಲ್ಲ ಇಲ್ಲಿ ಕಷ್ಟ ಪಡ್ಕೊಂಡಿರ್ತೀಯ ಅಂತ ಹೇಳ್ತಾನೆ. ಕೇಳೋದಿಲ್ಲ ಅವನು. ಹೌದಾ ಸರಿ, ನೀನು ಎಷ್ಟು ಪ್ರೀತಿಸ್ತೀಯ ವೇದನ ಅಂತ ಕೇಳ್ತಾಳೆ. ನಾನು ತುಂಬ ಪ್ರೀತಿಸ್ತೀನಿ, ಇಷ್ಟು ಎಷ್ಟು ಅಂತ ಅಂದರೆ ಹೆಂಗೆ ಹೇಳೋದು ಅಂತ ಹೇಳ್ತಾಳೆ ಅವಳು. ನಿಮ್ಮಿಬ್ಬರು ಫ್ರೆಂಡ್ಶಿಪ್ಪು ಯಾರು ಕಣ್ಣು ಬೀಳದೇ ಇರಲಿ ಅಂತ ಹಿಂಗೆ ಕೈ ಮಾಡಿ ಇದನ್ನು ತೆಗಿತಾರಲ್ಲ ಆ ಥರ ತೆಗಿತಾಳೆ. ಸರಿ ಈ ಕಡೆ ಏನಾಗುತ್ತೆ, ಅವನಲ್ಲೇ ಗಾಡಿಯಲ್ಲಿ ಕೂತ್ಕೊಂಡಿರ್ತಾನೆ. ವೇದ ಬೇಗ ಹುಷಾರಾಗು, ನೀನು ಈ ಥರ ಇರೋದನ್ನು ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಂತ ಅವನಂತಾನೆ. ಇನ್ನು ಈ ಕಡೆ ಏನು ಯಾರೋನು ಪೊಲೀಸು ಇವ್ರಿಗೆ ವೇದ ನಮಗೆ ಕಾಲ್ ಮಾಡ್ತಾನೆ. ಏನಮ್ಮ ಅಲ್ಲಿ ವೇದ ಹೆಂಗಿದ್ದಾಳೆ, ಹುಷಾರಾಗಿದ್ದಾಳಾ, ಊಟ ಮಾಡಿದ್ಲಾ, ವಿಕ್ರಮ್ ಏನಾರು ಬಂದಿದ್ನಾ ಅಂತೆಲ್ಲ ಕೇಳ್ತಾನೆ. ವೇದ ಊಟ ಆಯಿತು, ಮಲ್ಕೊಂಡಿದ್ದಾಳೆ ಇವಾಗ ಅಂತ. ವಿಕ್ರಮ್ ಬಂದಿದ್ನಾ ಅಂತ ಕೇಳ್ತಾನೆ. ವಿಕ್ರಮ್ ಇಲ್ಲ ಬಂದಿಲ್ಲ, ಇಷ್ಟೊತ್ತಲ್ಲಿ ಅವನು ಯಾಕೆ ಬರ್ತಾನೆ, ಬಂದಿಲ್ಲ ಅಂತ ಹೇಳ್ತಾನೆ. ಸದ್ಯ ಆ ವಿಕ್ರಮಿಂದ ವೇದನ ದೂರ ಇಡಿ, ಇವಾಗಲಾದ್ರೂ ನಿಮ್ಗೆ ಅರ್ಥ ಆಗಬೇಕು, ನೀವೇ ಹೇಳಿ ಅವಳಿಗೆ ಅಂತ ಹೇಳ್ತಾನೆ. ನೀವು ಯಾಕೆ ಇಷ್ಟೆಲ್ಲ ಇದು ಮಾಡ್ತಿದ್ದೀರ ಅಂತ. ಇಷ್ಟು ಕಾಳಜಿ ತೊಗೊಂಡೆ ಅಲ್ವಾ ನಾವು ವೇದನ ಬುಟ್ಟಿಗೆ ಬೀಳಿಸ್ಕೋಬೇಕು ಅಂತ ತಾನೇ ಗೊಣಗಾಡ್ತಾನೆ. ಅವಳು ಕೇಳಿಸ್ಕೊಂಡು ಸುಮ್ಮನೆ ಆಗ್ತಾಳೆ, ಕೇಳಿಸ್ದೆ ನಂಗೆ ಸುಮ್ಮನೆ ಆಗ್ತಾಳೆ. ಸೊ ಇಷ್ಟೆಲ್ಲ ಆಗುತ್ತೆ. ಆಮೇಲೆ ನನ್ನ ಮಗನ ಸಾಯಿಸಬೇಕು, ಸರಿ ಆಯಿತು ಹುಷಾರಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ, ಏನಾದ್ರು ಅಂತ ನೆಸೆಸಿಟಿ ಅಂದರೆ ನಂಗೆ ಕಾಲ್ ಮಾಡಿ, ನಾನು ಬರ್ತೀನಿ ಅಂತ ಹೇಳ್ತಾನೆ. ಆಯ್ತಪ್ಪ ಅಂತ ಹೇಳ್ಬಿಟ್ಟು ಮಾತಾಡ್ಬಿಟ್ಟು ಫೋನ್ ಇಡ್ತಾಳೆ ಅವಳು. ಇವನು ಈ ವಿಕ್ರಮೇ ಸಾಯಿಸ್ಬೇಕನ್ನೋಷ್ಟು ಕೋಪ ಬರ್ತಿದೆ ನನಗೆ ಅಂತಾನೆ. ಅವರಮ್ಮ ಬಂದು ಕೇಳ್ತಾಳೆ, ಯಾರ ಮೇಲೋ ಕೋಪ, ಯಾರನ್ನ ಸಾಯಿಸ್ತೀನಿ ಅಂತಿದೆ, ಏನು ಕತೆ ಅಂತ. ಆ ವಿಕ್ರಮ್ ರೌಡಿ, ನಾನು ವೇದನಿಂದೆ ಓಡಾಡ್ತಿದ್ದಾನೆ, ವೇದನಿಂದೆ ಬಿದ್ದಿದ್ದಾನೆ ಎಲ್ಲ ಹೇಳ್ತಾಳೆ. ನಿನ್ನೆ ರೌಡಿಗಳಿಂದ ಕೈ ಏಟು ಮಾಡ್ಕೊಂಬಂದಿದ್ದಾಳೆ ಅಂತ ಹೇಳ್ತಾನೆ. ಅಲ್ಲ, ಅವಳಿಗೆ ಗೊತ್ತಾಗೋದಿಲ್ವಾ ಯಾರ ಜೊತೆ ಓಡಾಡಬೇಕು, ಯಾರ ಜೊತೆ ಬಿಡಬೇಕಂತ ಅಂತೇಳ್ಬಿಟ್ಟು ಆ ಪೊಲೀಸ್ ಅಮ್ಮ ಹೇಳ್ತಾಳೆ. ಹೇಳ್ತಾಳೆ. ಇವಳು ಅವಳ ತಂಗಿ ಗೊಣಗಾಡ್ತಿರ್ತಾಳೆ, ಏಯ್ ನಿನಗೆ ಆ ಹುಡುಗಿ ಸಿಗದೆ ಇರೋದೇ ಬೆಟರು, ಇನ್ನು ಆ ವೇದ ಅವಳೇನೋ ಅವನೇ ಅವ್ರು ಬೇರೆಯವ್ರೇನೋ ತಪ್ಪು ಮಾಡಿರ್ತಾರೆ, ನಿನ್ನೆ ವೇದ ಮತ್ತು ವಿಕ್ರಮ್ ರೌಡಿಗಳು ಹೊಡೆದಾಡಿದ್ರಲ್ಲ, ಅವರೇನೋ ತಪ್ಪು ಮಾಡಿರ್ತಾರೆ, ಅದಕ್ಕೆ ಈ ವಿಕ್ರಮ್ ಹೊಡೆದಿರ್ತಾನೆ, ವಿಕ್ರಮ್ದೇನು ತಪ್ಪಿಲ್ಲ ಅಂತ ಆ ಹುಡುಗಿ ವಾದಿಸ್ತಾಳೆ. ಹಾಂ ನೋಡು, ರೌಡಿಗಳಿಗೆ ಸಪೋರ್ಟ್ ಮಾಡೋದಕ್ಕೆ ಈ ಪೊಲೀಸ್ ಮನೆಯಲ್ಲೇ ಸಪೋರ್ಟರ್ ಇದ್ದಾರೆ ಅಂತ ಹೇಳ್ತಾನೆ. ನಿನ್ನ ಜೊತೆ ಆ ವೇದ ಇರೋ ಬದಲು ಅವನ ಜೊತೆ ಇರೋದೇ ಬೆಟ್ರು ಅಂತ ಹೇಳ್ತಾಳೆ. ದೇವರೇ, ಆ ಹುಡುಗಿ ನಿಂಗೆ ಇವ್ನಿಗೆ ಸಿಗಲೇಬಾರ್ದಪ್ಪ ದೇವರೇ ಅಂತಾಳೆ ಅವಳು. ಸೊ ಏ ಇವಳು ಹೇಳ್ತಾಳೆ ಬಿಡಮ್ಮ, ಅವ್ನ ತಲೆಹರಟೆ ಗೊತ್ತಿದೆಯಲ್ಲ ನಿನಗೆ ಅಂತ ಹೇಳ್ತಾಳೆ. ನಿಮ್ಮಿಬ್ಬರು ಜಗಳ ಬಿಡಿಸಿ ಬಿಡಿಸಿನೇ ನಂಗೆ ಸುಸ್ತಾಗಿ ಸಾಕಾಗುತ್ತೆ ಅಂತ ಹೇಳ್ತಾಳೆ ಅವರಮ್ಮ. ಸರಿ, ಇವತ್ತು ಇಷ್ಟೆಲ್ಲ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಇವ್ರ ಮಾತುಕತೆನೂ ಆಗುತ್ತೆ, ವಿಕ್ರಮ್ದು ಸೌಂದರ್ಯದು, ಏನು ಇಲ್ಲಿ ಬಂದು ನಿಂತಿದೆಯಾ ಅಂತೆಲ್ಲ ಹೇಳೋದು, ಮತ್ತು ಅವಳು ಮಾತುಕತೆ, ಅವಳು ಎಷ್ಟು ಪ್ರೀತಿಸ್ತೀಯ ಅಂತ ಕೇಳೋದು, ಅದನ್ನೆಲ್ಲ ಹೆಂಗೆ ಹೇಳೋಕ್ಕಾಗುತ್ತೆ, ಪ್ರೀತಿನ ಹೇಳೋಕ್ಕಾಗುತ್ತೆ, ಎಷ್ಟು ಇಷ್ಟಪಡ್ತೀಯ ಇದೆಲ್ಲ ಕೇಳ್ತಾಳಲ್ಲ. ಈ ಇವನು ಫೋನಲ್ಲಿ ಮಾತಾಡಿ ಆದಮೇಲೆ ಈ ಇನ್ಸಿಡೆಂಟ್ ನಡೆಯೋದು. ಸೊ ನಾನು ಬೇಗ ಹೇಳಿದೆ, ಇದನ್ನ ಆಮೇಲೆ ಹೇಳಿದೆ ಅಷ್ಟೇ. ಸೊ ಅದಾದಮೇಲೆ ಮತ್ತೆ ಇವನು ಕೂತ್ಕೊಂಡು ನೆನಪಿಸ್ಕೊತಿರ್ತಾನೆ ವಿಕ್ರಮ್, ನಿನ್ನೆ ಚಾಕು ಕೈಗೆ ಚುಚ್ಚಿದ್ದು, ರೌಡಿಗಳು, ಆ ರೌಡಿ ಇವನು ಚಾಕು ಚುಚ್ಚಕ್ಕೆ ಬಂದಿದ್ದು ಅಲ್ಲೆಲ್ಲ ನೆನಪಿಸ್ಕೊತಾ ಇರ್ತಾನೆ ಕೂತ್ಕೊಂಡು, ಗಾಡಿಯಲ್ಲಿ ಕೂತ್ಕೊಂಡ್ಬಿಟ್ಟೆ ನೆನಪಿಸ್ಕೊತಿರ್ತಾನೆ. ಸೊ ನೆನಪಿಸ್ಕೊತಿರ್ತಾನೆ. ಆವಾಗ ಈ ಸೌಂದರ್ಯ ಬಂದು ಮಾತಾಡಿಸ್ತಾಳೆ, ಅದೆಲ್ಲ ಆಯಿತು, ಹೇಳಿದ್ನಲ್ಲ ಆವಾಗಲೇ, ಅದೆಲ್ಲ ಆಯಿತು. ಇವಾಗ ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ ಫ್ರೆಂಡ್ಸ್. ನಾಳೆಗೆ ಏನಾಗುತ್ತೆ ಅಂದರೆ ಫ್ರೆಂಡ್ಸ್, ಇವಳು ವೇದ ಮತ್ತು ವೇದನ ತಾಯಿ ಮಲ್ಕೊಂಡಿರ್ತಾರೆ. ಸೊ ಮಲ್ಕೊಂಡಿರ್ತಾಳೆ ಇವಳು, ಅಯ್ಯೋ ಕೈ ನೋವು ಕೈ ನೋವು ಕೈ ನೋವು ಅಂತೆಲ್ಲ ಹೇಳ್ತಾ ಅಳ್ತಾಳೆ, ಜೋರು ಜೋರಾಗಿ ಅಳ್ತಾಳೆ ಅಳ್ತಾಳೆ. ಆವಾಗ ಏನಾಗುತ್ತೆ, ಅಯ್ಯೋ ಏನು ಮಾಡೋದೆ ಇವಾಗ ಇಷ್ಟು ನೈಟಲ್ಲಿ, ಡಾಕ್ಟ್ರೆಲ್ಲ ಮೆಡಿಕಲ್ಲು ತೆಗ್ದಿರೋದಿಲ್ಲ, ಏನು ಮಾಡೋದು ಅಂತ ಹೇಳ್ತಾಳೆ. ಆವಾಗ ಅಳ್ತಾ ಇರ್ತಾಳೆ. ಆವಾಗ ವಿಕ್ರಮ್ ಬಂದುಬಿಟ್ಟು ಇವಳಿಗೆ ಟ್ರೀಟ್ ಮಾಡ್ತಾನೆ ಚೆನ್ನಾಗಿ. ಅವನು ಬಂದಮೇಲೆ ಅವಳು ಸುಮ್ಮನೆ ಆಗ್ತಾಳೆ. ಸೊ ಇಲ್ಲಿ ನಾಳೆ ಸಂಚಿಕೆ ಅದು, ನಾಳೆ ಹೇಳ್ತೀನಿ, ಅಪ್ಡೇಟ್ ಮಾಡ್ತೀನಿ ಪ್ರತಿಯೊಂದನ್ನು. ಇವತ್ತಿನ ಸಂಚಿಕೆ ಅಂತೂ ಇಲ್ಲಿಗೆ ಮುಗಿಯುತ್ತೆ friends. Thank you, bye bye.